ಹಿಂದೆಗಡೆ ಫ್ರೀಯಾಗಿ ಕೂತ್ಕೊಳ್ಳೋಣ ಅಂದರೆ ಚಳಿ ಜಾಸ್ತಿ. ಹೂವು ತಗೊಂಬರೋಕ್ಕೆ ಹೋಗ್ತಾ ಇದ್ದೀವಿ. ಫುಲ್ ಪ್ಲಾಸ್ಟಿಕ್ದು ಐತೆ, ಕೇಕಿಂದು ಕ್ರೀಮ್ ಮೆತ್ತೋರೇನೋ ಅನ್ನೋ ಥರ.
Dipawali ಹಬ್ಬದ ಆರ್ಥಿಕ ಶುಭಾಶಯಗಳು.
ಅಷ್ಟೊಂದು ಬೆಂಕಿ ಇದ್ದರೂ ಇನ್ನೂ.
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ಇವಾಗ ಟೈಮ್ ಬಂದು ಐದು ಗಂಟೆ ಆಗಿದೆ. ಯಾಕೆ ಇಷ್ಟು ಬೇಗ ಲಾಗ್ ಮಾಡ್ತಾಯಿದ್ದೀನಿ ಅಂದರೆ ಇವಾಗ ನಾವು ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಸಖತ್ ಚಳಿ ಆಗ್ತಿದೆ ಗೈಸ್ ಇವಾಗ. ಇವಾಗ ನಾವು ಮಾರ್ಕೆಟಿಗೆ ಹೋಗ್ತಾ ಇರೋದು ಹೂವು ತಗೊಂಬರೋಕ್ಕೆ. ಬೇಗ ಹೋಗಿ ಹೂವು ಗೀವು ಎಲ್ಲ ತಗೊಂಬಂದು Gaadi puje ಬೇಗ ಮಾಡಿ ಮುಗ್ಸೋಣ ಅಂತ ಇಷ್ಟು ಬೇಗ ಹೋಗ್ತಾಯಿದ್ದೀವಿ. ಆಟೋದಲ್ಲಿ ಮುಂದೆಗಡೆ ಮೂರು ಜನ ಕೂತ್ಕೊಳಕ್ಕಾಗ್ತಾಯಿಲ್ಲ. ನನ್ನ ಸೈಡಿನ ಡೋರ್ ಬೇರೆ ಯಾವಾಗ ಬೇಕು ಅವಾಗಲೇ ಓಪನ್ ಆಗಿಬಿಡುತ್ತೆ ರನ್ನಿಂಗ್ ಮೂಮೆಂಟಲ್ಲಿ ಇದ್ದಾಗಲೂ. ಹೋಗಿ ಹಿಂದೆಗಡೆ ಫ್ರೀಯಾಗಿ ಕೂತ್ಕೊಳ್ಳೋಣ ಅಂದರೆ ಚಳಿ ಜಾಸ್ತಿ. ಸೊ ಅದಕ್ಕೆ ಪ್ರಜ್ವಲ್ ಒಬ್ಬನೇ ಕೂತ್ಕೊಂಡವನೇ, ನಾವು ಮೂರು ಜನ ಮುಂದೆಗಡೆ ಇದ್ದೀವಿ. ನಮ್ಮ ಚಿಕ್ಕಪ್ಪ ಗಾಡಿನ ಮಾರ್ಕೆಟ್ ಒಳಕ್ಕೆ ತಗೊಂಡು ಹೋಗ್ತಿದೆ. Some one time market full jam ಆಗಿಬಿಡುತ್ತೆ, ಗಾಡಿ ಈಚೆ ತಕ್ಕೊಂಡು ಹೋಗೋಕ್ಕೆ ಕಷ್ಟ ಆಗುತ್ತೆ. ಆದರೂ ಇವರು ಒಳಗಡೆನೇ ತಗೊಂಬರ್ತವ್ರೆ. ಏನಾಗುತ್ತೋ ಬೆಳಿಗ್ಗೆ ಗೊತ್ತಾಗುತ್ತೆ. ಇವಾಗ ಇಲ್ಲಿ ನಮ್ಮ ಪವನ್ ಅವ್ರದ್ದು ಪವನ್ ಮಾರ್ಕೆಟಿಂಗ್ ಅಂಗಡಿ ತಗೋ ನಿಲ್ಸೋಗೋಣ ಅಂತ ನೋಡ್ತಾ ಇದ್ದೀವಿ. ನೋಡ್ರಿ, ಇದೇ ಪವನ್ ಮಾರ್ಕೆಟಿಂಗು. ಇವಾಗ ಆಟೋನ ಸೇಫಾಗಿ ಪಾರ್ಕ್ ಮಾಡಿಬಿಟ್ಟು ಹೂವು ತಗೊಂಬರೋಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಹಾರ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಈ ಹಾರ ಎಷ್ಟೊಂದು ಚೆನ್ನಾಗಿದೆ ಅಂದರೆ ಫುಲ್ ಪ್ಲಾಸ್ಟಿಕ್ದು ಐತೇನೋದು ಅನ್ನೋ ಥರ ಕಾಣಿಸ್ತಿದೆ. ಸಖತ್ತಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಹಾರ ಇದು. ನೋಡಿ, ಈ ಹಾರನೂ ಚೆನ್ನಾಗಿದೆ, ಇದು ಸಖತ್ತಾಗೈತೆ. ಈ ಹಾರ ಕೂಡ ಚೆನ್ನಾಗೈತೆ. ಇನ್ನೂ ಇದನ್ನು ರೆಡಿ ಮಾಡ್ತಾರವರು. ನೋಡಿ, ಕೆಳಗಡೆ ಇನ್ನೂ ಕುಚ್ಚು ಕಟ್ಟಬೇಕು ಅದಕ್ಕೆ. ಹೂವಿನ ಹಾರಗಳು ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾವೆ. ರೇಟ್ ಕೂಡ ಹಂಗೆ ಇದೆ. ಇವತ್ತು ಹೂವಿನ ಹಾರದ ರೇಟು ತುಂಬ ಜಾಸ್ತಿ ಇದೆ. ಫೈನಲಿ ಅದು ಇದು ಅಲ್ಲಿ ಇಲ್ಲಿ ಎಲ್ಲ ನೋಡಿ ಇದನ್ನು ಓಕೆ ಮಾಡಿದ್ದೀವಿ ದೊಡ್ಡ ಗಾಡಿಗಳಿಗೆ.
ಕೊಡು ಐನೂರು ಕೊಡು ಅಮ್ಮಗೆ. ಇಡ ಬ್ಯಾಗ್ ಇಡ.
ಬ್ಯಾಗೆಲ್ಲ ತುಂಬ್ಕೊಬಿಟ್ಟೈತೆ. ಈ ಹೂವಿನ ಹಾರ ನೋಡಿ ಗೈಸ್, ಕೇಕಿಂದು ಕ್ರೀಮ್ ಮೆತ್ತೋರೇನೋ ಅನ್ನೋ ಥರ ಕಾಣ್ತಿದೆ. ನೋಡ್ರಿ ಹೆಂಗಿದೆ.
ವಿಡಿಯೋ ಮಾಡ್ಕೊಳಕ್ಕೆ ಅಷ್ಟೇ ಅಣ್ಣ.
ಗುಡ್ ಮಾರ್ನಿಂಗ್ ಗಾಯ್ ಇಶು, Dipawali ಹಬ್ಬದ ಆರ್ಥಿಕ ಶುಭಾಶಯಗಳು.
ಧನ್ಯವಾದಗಳು. ಹೂವು ಪೂಜೆ ಸಾಮಾನೆಲ್ಲ ತಗೊಂಡು ಬಂದು ಇವಾಗ ಗಾಡಿಗಳಿಗೆಲ್ಲ ವಿಭೂತಿ ಕುಂಕುಮ ಹಚ್ಚುತ್ತಾ ಇದ್ದೀವಿ. ಮತ್ತು ಗಾಡಿಗಳಿಗೆ ಲಿಂಬೆಹಣ್ಣು ಮೆಣಸಿನ್ಕಾಯಿ ಕಟ್ಟಬೇಕಲ್ವ, ಅದಕ್ಕೆ ಲಿಂಬೆಹಣ್ಣು ಮೆಣಸಿನ್ಕಾಯಿ ಎಲ್ಲ ಪೋಣಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ ಕಟ್ಟೋಕ್ಕೆ. ಎಲ್ಲ ಗಾಡಿಗೂ ಅರಿಶಿನ ಕುಂಕುಮ ವಿಭೂತಿ ಹಚ್ಚಿದಾಯಿತು. ಇವಾಗ ನನ್ನ ಗಾಡಿ ಇವಾಗ ಆಗಲೇ ಫುಲ್ ಧೂಳಾಗ್ಬಿಟ್ಟೈತೆ, ರಾತ್ರಿ ಅಲ್ಲೇ ಈಚೆ ನಿಲ್ಲಿಸಿದ್ದಕ್ಕೆ. ಕುಂಬಳಕಾಯಿನ ಓಪನ್ ಮಾಡಿ ಅದರಲ್ಲಿ ಕುಂಕುಮ ಮತ್ತು ಕಾಯಿನ ಹಾಕ್ಕೋಬೇಕು, ಅದಕ್ಕೆ ಓಪನ್ ಮಾಡ್ತಾಯಿದ್ದೀವಿ. ಲಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ರೆಡಿ ಆಗೈತೆ. ಸೊ ಬನ್ನಿ ಇವಾಗ ಹೋಗಿ ಗಾಡಿಗೆ ಕಟ್ಟೋಣ. ಇವಾಗ ಎಲ್ಲ ಗಾಡಿಗೂ ಹೂವಿನ ಹಾರ ಮತ್ತು ಬಾಳೆಕಂದು ಕಟ್ಟಬೇಕು. ಮನೇಲಿರೋ ಫೋಟೋಗಳಿಗೆಲ್ಲ ಆಗಲೇ ನಮ್ಮ ಆಂಟಿ ಹೂವು ಎಲ್ಲ ಹಾಕಿ ರೆಡಿ ಮಾಡಿ ಪೂಜೆ ಎಲ್ಲ ಮಾಡೈತೆ. ಇವಾಗ ಗಾಡಿ ಒಂದು ಪೂಜೆ ಮಾಡಬೇಕು. ಇವಾಗ ಕಾಯಿ ಹೊಡೆದು ತೀರ್ಥಗಳೆಲ್ಲ ಗಾಡಿಗಳಿಗೆ ಹಾಕ್ತವ್ರೆ. ಇವಾಗ ನಮ್ಮ ಆಂಟಿ ಎಲ್ಲ ಗಾಡಿಗಳಿಗೂ ಪೂಜೆ ಮಾಡ್ತಿದ್ದಾರೆ. ಇವಾಗ ಕುಂಬಳಕಾಯಿ ಮೇಲೆ ಕರ್ಪೂರ ಹಚ್ಚಿ ಕುಂಬಳಕಾಯಿನ ನಿಲ್ಲಿಸಿ ಇವಾಗ ಹೊಡಿತೀವಿ. ಎರಡು ಗಾಡಿಯಿಂದ ಒಂದೊಂದು ಅನ್ನೋ ಥರ ಎರಡು ಕುಂಬಳಕಾಯಿ ತಂದಿದ್ದೀವಿ. ಎರಡು ಕುಂಬಳಕಾಯಿನ ಹೊಡಿತೀವಿ. ಹೂಕೊಂಡ ಹಚ್ಚೋಕ್ಕಾಗ್ತಿಲ್ಲ ಅಂತ ಹೂಕೊಂಡದ ಮೇಲೆ ಕರ್ಪೂರ ಇಟ್ಟು ಹಚ್ಚುತ್ತಾನೆ ನೋಡಿ ಗೈಸ್ ಇವನು. ನೋಡಿ, ಹೂಕೊಂಡದ ಮೇಲೆ ಕರ್ಪೂರ ಇಟ್ಟು ಹಚ್ಚಿರುವ ಅಷ್ಟೊಂದು ಬೆಂಕಿ ಇದ್ದರೂ ಇನ್ನೂ ಹತ್ಕೊಂತಾನೆ ಇಲ್ಲ ಹೂಕೊಂಡ. ಇನ್ನೂ ಎಷ್ಟೊತ್ತಾಗುತ್ತೋ ಅದು ಹತ್ಕೊಳಕ್ಕೆ. ಸೊ ಗೈಸ್, ಈ ವರ್ಷ ದೀಪಾವಳಿಗೆ Gaadi puje ಮಾಡಿದ್ದೆಲ್ಲ ಆಯಿತು. ನಾವು ಪ್ರತಿ ವರ್ಷವೂ ದೀಪಾವಳಿಗೆ ಗಾಡಿಗಳನ್ನ ಪೂಜೆ ಮಾಡೋದು, ಆಯುಧ ಪೂಜೆಗೆ ಮಾಡಲ್ಲ. So thank you for watching this video. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಗೈಸ್.